ಎಲ್ಲರಿಗೂ ಬೆಳಗಿನ ಶುಭೋದಯ, good morning. Welcome to Ambika Santosh kutumba vlogs. ಈಗ ಮಮ್ಮಿ ಮಕ್ಕೊಂಡಾರ ಮತ್ತು ಮಿಕ್ಕಿ ಭೀ ಮಕ್ಕೊಂಡಾರ. ಯಾಕಂದ್ರೆ ಮಮ್ಮಿ ಜ್ವರ ಬರ್ಲತ್ತವ. ಬರ್ರಿ, ಮುಂದೆ ಏನಾಗ್ತದ ನೋಡಮ್ಮಿ. ಫ್ರೆಂಡ್ಸ್, ಮಮ್ಮಿ ಮತ್ತು ಮಿಕ್ಕಿ ನಾ ಭೀ ಮಕ್ಕೊಂಡಾರ. ಮಮ್ಮಿಗೆ ಜ್ವರ ಭಾಳ ಬಂದದ, ಮಿಕ್ಕಿಗೆ ಬಂದಿಲ್ಲ. ನಾ ಈಗ ಎದ್ದೀನಿ, ನಂದು ಹೋಮ್ವರ್ಕ್ ಮಾಡೋದಿತ್ತು, ಮಾಡಿನ. ಈಗ ಸ್ವಲ್ಪ ಫೋನ್ ನೋಡ್ಕೊತ ಕೂತಿದ್ದ, ಪಪ್ಪ ಲಾಕೆ ಚೇಂಜ್ ಮಾಡ. <laughs> ಏನು ಮಾಡಲಿ ಗೊತ್ತಾಗಲ್ಲ. ಮಮ್ಮಿ ಭೀ ಮಕ್ಕೊಂಡಾರ ನೋಡ್ರಿ, ಮಿಕ್ಕಿ ಭೀ ಮಕ್ಕೊಂಡಾನ.
ನಾನು ಇನ್ನ ಈಗ ಎದ್ದೀನಿ ನೋಡ್ರಿ. ನನಗೆ ಫುಲ್ ಹೊಟ್ಟೆ ಬ್ಯಾನಿ ಆಗ್ಲಕತ್ತದ, ಫೀವರ್ ಹೊಂಟದ. ಅದ್ರ ಬೇರೆ ನನಗೆ ಪೀರಿಯಡ್ ಒಂದು ಆಗ್ಬಿಟ್ಟದ. ಇನ್ನೂ ಜಾಸ್ತಿ ಫುಲ್ ತ್ರಾಸ ತ್ರಾಸ ಆಗ್ಲತ್ತದ, ಹೊಟ್ಟೆ ಫುಲ್ ತ್ರಾಸ ಕೊಡ್ಲಕತ್ತದ, ಜ್ವರ ಅದೆಲ್ಲ ಬಂದವ ನೋಡ್ರಿ ನನಗೆ. ಈಗ ಎದ್ದೀನಿ ಸ್ವಲ್ಪ, ಏನಂತಾರೆ, ಪಾರುಗಳಿಗೆ ಸ್ವಲ್ಪ ಚಾ ಅದು ಏನಾರ ಮಾಡ್ಕೊಡ್ತೀನಿ. ಸಂತೋಷ ಅವ್ರು ಚಾ ಅದು ಕುಡ್ದು ಕೇಸಿಂದ್ರ ಹೋಗ್ಯಾರ ಅವ್ರು ಭೀ. ಭಾಂಡ್ಯ ನೋಡ್ರಲ್ಲ, ಮನೆ ಭಾಂಡ್ಯ ಭಾಂಡ್ಯ ನೋಡಿದ್ರೆ ಎದೆ ಹೊಡ್ಕೊಲತ್ತೀನಿ ನಾವು. ಒಂದು ಡಿಗ್ಗಿ ಭಾಂಡೆ ಅವಾರ ಅವು. ಇದು ಭಾಂಡೆ ತಿಕ್ಕಬೇಕು, ಹಿಂಗೆ ಹಿಂಗೆ ಮಾಡಿ ತಿಕ್ಕೋತೀನಿ. ಮುಂಜಾನೆ ನೀರು ಇದ್ದಿದ್ದಿಲ್ಲ ಇದು ಸಂತೋಷ ತೊಳೆದೇ ಹೋಗ್ತೀನಿ ಅಂದಿದ್ರು. ಈಗ ಇದು ಹಾಸಿಗೆ ಗೀಸ್ಗೆ ತೆಗಿತಾ. ಚಿಕ್ಕು, ನಂಗೆ ನೀರು ತುಂಬ ಕುಡಿ. ಹೊಟ್ಟೆ ಒಂದು ಮಕ್ಕಳು ಬ್ಯಾನಿ ಕೊಡ್ಲಕತ್ತದ ನಂಗೆ, ಪೀರಿಯಡ್ ಆಗ್ಯದಲ್ಲ. ಅದ್ರ ಬೇರೆ ಇಬ್ರು ಸಿಸರಿಂಗ್ ತೆಗ್ಯಾರಲ್ರಿ ನನಗೆ. ಈ ಕಡೆ ಟಾಕಿ ಅದಲ್ರಿ ಚೆಕ್ಕಿಂದು, ಈ ಕಡೆ ರೈಟ್ ಸೈಡಿಂದ ಅದು ಬೊಕ್ಕುಳ್ ಬ್ಯಾನಿ ಆಗ್ತದ್ರಿ ಟಾಕಿ ನನಗೆ. ಈಗ ಒಂದಿಷ್ಟು ಚಹಾ ಕುಡ್ದು, ಚಹಾ ಇಟ್ಟು ಮುಖ ಗಿಕ್ಕ ತಕ್ಕೊಂಡು ಸ್ವಲ್ಪ ಚಹಾ ಕುಡ್ದು ಬಡ ಬಡ ಬಿದ್ದು ಭಾಂಡೆ ತಿಕ್ ಪೆಲ್ಲ ಹಾಸಿಗೆ ತೆಗೆದು ಬಿದ್ದು ಭಾಂಡೆ ತಿಕ್ತೀನಿ ರೀ. ಏನು ಆದ್ರೆ ಭೀ ನೋಡ್ರಿ, ಹೆಣ್ಮಕ್ಳ ಲೈಫ್ ಇದೇ ಅದ ನೋಡ್ರಿ. ಎಂಥ ಕಷ್ಟ ಬಂದ್ರು ಮತ್ತು ಅವ್ರು ಮಾಡ್ಕೊಂಡೆ ಉಣ್ಬೇಕು, ಅವರೆಲ್ಲ ಮಾಡಲೇಬೇಕು ಅಂತ. ಯಾಕಂದ್ರೆ ಗಂಡ ಮನೆಗಿಂದ ಹೊರಗೆ ಮಾಡಿದ್ರೆ ಹೆಂಡತಿ ಮನೆಗಿಂದ ಎಲ್ಲ ನೋಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕಲ್ಲ. ಚಿಕ್ಕು, ನಂಗೆ ಒಂದು ಗ್ಲಾಸ್ ನೀರು ಕೊಡು ಕುಡ್ಲಿಕ್ಕೆ.
ನೀರು.
ನನಗೆ ಬಾಯಿನೂ ಭಾಳ ಬತ್ಲಕತ್ತದ್ರಿ. ನೋಡಮ್. ಚಿಕ್ಕು ನೋಡ್ರಿ, ಇಷ್ಟು ಹಾಸಿಗೆ ತೆಗೆದು ನೀರು ಬಿಡು ಮಮ್ಮಿನ ಎಲ್ಲ ತೆಗಿತೀನಿ ಅಂತ ಪಾಪದು ಹಾಸಿಗೆ ತೆಗಿಲಿಕತ್ತ ನಾವು. ನಾ ಅಂದ್ರೆ ಈಗ ಚಾ ಮತ್ತಂದ್ರೆ ಮಟ್ರಿ ತಿಲ್ಲತ್ತೀನಿ ನೋಡ್ರಿ. ಅವ್ರಂದ್ರೆ ಗುಲ್ಕೊಂಡಿ ಅದು ಕುಡ್ದಾರ, ಚಾ ಕುಡಿಯಲ್ಲತ್ತಾರ. ಆಯ್ತು, ಇದಿಷ್ಟು ಕುಡ್ದು ಕೇಸಿಂದ ಈಗ ಬಡ ಬಡ ಏನಂತಾರೆ ಒಂದು ಸ್ವಲ್ಪ ಅಡುಗೆನೇ ಮಾಡ್ಕೊಂಬಿಡ್ತೀನಿ. ಹೆಂಗೆ ರೈಸ್ ಅದ, ಒಂದು ಚನ್ಗಿ ಬಳಿ ಸಾರು ಮಾಡ್ಕೊಂಬಿಡ್ತೀನಿ. ಈಗ ಸಾರಿಗಿಟ್ಟು ಹೋಗಿಸಿ ಬಡ ಬಡ ಏನು ಮಾಡ್ತೀನಿ, ಭಾಂಡ ತಿಕ್ಕೊಂಬಿಡ್ತೀನಿ. ನಮ್ಮ ಮಾನ್ಗೆ ಚಟ್ನಿ ಅದು ಅದ, ಮತ್ತು ಸಾಕಾಗ್ಬಿಡ್ತದೆ. ಇದಿಷ್ಟು ಬಡ ಬಡ ಈಗ ನಾನು ಚಾ ಕುಡಿತೀನಿ ನೋಡಿ. ಹೊಟ್ಟೆಗೆ ಭಾಳ ಅಂದ್ರೆ ಭಾಳ ಬ್ಯಾನಿ ಅಲತ್ತದ. ನೋಡಮ್ರಿ ಏನೇನಾಗ್ತದೆ.
ನೋಡ್ರಿ, ಈಗ ನಮ್ಮ ಅಣ್ಣ ಕಸ ಗುಡಿಸ್ಲಕತ್ತನ. ಈ ಕಡೆ ಮಮ್ಮಿ ಏನಂದ್ರ ಬಂಡೆ ತಿಕ್ಲತ್ತಾಳ.
ಈಗ ನಮ್ಮ ಚಿಕ್ಕು ಹೆಲ್ಪ್ ಮಾಡತ್ತಾನೆಲ್ಲ, ಹಾಸಿಗೆ ಎಲ್ಲ ತೆಗ್ದನ್ ಈಗ ಕಸ.
कार इनको का वो करूं?
ಅದಕ್ಕೆ ಇಷ್ಟಕ್ಕೆ ಕಸದಾಗ ತುಂಬ್ಕೆಸಂದ್ರ ಪ್ಲಾಸ್ಟಿಕ್.
ನಂಗೆ ಬರಲ್ಲ ಅದು.
ಆಯ್ತು, ಅದು ನಾ ಮಾಡ್ಕೋತೀನಿ ಬಿಡು.
मैं साइड में रख रहा हूँ.
ಹ್ಞೂ ಸರಿ, ಸೈಡ್ನಾಗ ಇಟ್ಬಿಡು. ಈಗ ರಿವ್ಯೂಸ್ ಭಾಂಡೆ ಅವರಿ, ಈಗ ಕಿಲ್ಲಿಸ್ ಅವ ನೋಡ್ರಿ. ಈಗ ಅಲ್ಲಿ ಏಸ್ ಭೋಗಣಿ ಅವ ನೋಡ್ರಿ. ಫುಲ್ ಊರ್ದೆ ಭಾಂಡೆನೆ ಭಾಂಡೆ ಅವ. ನೀರೊಂದು ಇದ್ದಿದ್ದಿಲ್ರಿ, ಮುಂಜಾನೆ ನೀರು ತುಂಬಿದ್ವಲ್ಲ. ಬಿಡು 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 ಚಿಕ್ಕು, ಅಲ್ಲಿಗೆ ಬಿಡು, ನಾ ಮಾಡ್ಕೋತೀನಿ ಬಿಡು ಬಿಡು ಮಮ್ಮ. ಇಸ್ ಈಗ ಬಡ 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 ತಿಕ್ತೀನಿ, ತಿಕ್ಕಿ ಒಂದಿಷ್ಟು ಸಾರಿಗೆ ಇಡ್ತೀನಿ.
ನೋಡ್ರಿ guys, ಈಗ ಮಮ್ಮಿ ಬಾಂಡೆ ತಿಕ್ಕಳಿ, ಈಗ ಪೋಚ ಹೊಡಿತಾಳ ಮಮ್ಮಿ.
ಸುಮ್ಮ ಮನೆ ಒರೆಸ್ಬೇಕಲ್ರಿ, ಸೋಮವಾರ ಅದ. ಚಿಕ್ಕು ಮಿಕ್ಕು ಮೈ ತಗೊಂಡು ಸುಮ್ಮ ಅಗರಬತ್ತಿ ಹಚ್ಚದ ನೀನು ಅವ್ರಿಗೆ. ಇನ್ನು ಕೆಲಸ ಮಾತ್ರ ಜಗ್ಗಿ ಅವರಿ, ಅದ್ರ ನನಗೆ ಆರಾಮ್ ಮಾತ್ರ ಭಾಳ ತಪ್ಲಾಗತ್ತ. ನೋಡಮ್ರ, ಆದಂಗೆ ಆದಂಗೆ ಮಾಡ್ಕೋತೀನಿ. ಹೆಂಗ ನಾನೇ ಮಾಡ್ಬೇಕು ಯಾವಾಗ ಆದ್ರ ಭೀ, ತಲೆಯ ಖರಾಬ್ ಮಾಡ್ಕೋಬೇಕು. ಇಬ್ರದ್ದು ಸ್ನಾನ ಅದು ಎಲ್ಲ ಆಗ್ಯದ. ನಂದು ಮನೆ ಒರ್ಸೋದ್ನು ಇತ್ತು, ಎಲ್ಲ ಭಾಂಡೆ ಅದು ತಿಕ್ಕೋದೈತೆ, ಎಲ್ಲ ಆಯಿತು. ಈಗ ಅಣ್ದವ್ರು ನೋಡ್ರಿ ದೇವರಿಗೆ ಉದ್ದಿನ ಕಡ್ಡಿ ಹಚ್ಕೆಸಿಂದ್ರ ನಮಸ್ಕಾರ ಮಾಡಕತ್ತಾರ ನೋಡ್ರಿ. ಈಗ ಇಷ್ಟು ಮನ್ಯಾಗೆಲ್ಲ ಬೆಳಕೊಂಬಂದ ನೋಡ್ರಿ. ಈಗ ಅಲ್ಲಿ ಹಚ್ಚಿ ಇಬ್ರು ನಮಸ್ಕಾರ ಮಾಡ್ರಿ. ದೇವ್ರಿಗೆ ಹೇಳ್ರಿ, ಒಳ್ಳೆ ಜ್ಞಾನ ಬುದ್ಧಿ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಪ್ಪ ನಮಗ ಅಂತ ಹೇಳು. ಹಾಂ, ಕಿಚನ್ ಇಟ್ಟು ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟು ನೋಡ್ರಿ. ಈಗ ಇಷ್ಟು ತೊಳ್ಕೊಂಬಿಟ್ಟಿನಿ, ಎಲ್ಲ ಮಾಡೀನಿ. ಈ ಕಡೆ ಎಲ್ಲ ಚಂದ ಒರೆಸ್ಕೊಂಡು ನೀವೆಲ್ಲ ಸಿಂಕ್ ಪಿಂಕ್ ಎಲ್ಲ ಚಂದ ಚಂದ ತೊಳ್ಕೊಂಡು ನೋಡ್ರಿ. ನಾ ಇಷ್ಟು ಭಾಂಡೆಗಳಿಗೆ ಬರೀ ಬೊಗಣಿನೇ ಬೊಗಣಿ ಇದ್ರೆ ಇಷ್ಟಿದ್ದು ಇವಿಸು ಪ್ಲೇಟ್ ಹಾಕಿ ಇವಿಸು ಇವೆಲ್ಲ ಎಲ್ಲ ಗ್ಲಾಸ್ 100 ಗ್ಲಾಸ್ ಇಷ್ಟು ತೊಳ್ಕೊಂಡೆ ನೋಡ್ರಿ. ಇವರಿಬ್ರು ಅಣ್ದವ್ರು ಇಲ್ಲಿ ಏನೋ ಕಿತಾಪತಿ ಮಾಡ್ತಾರೆ. ಮನೆ ಒರ್ಸೋದೈತೆ, ಕಸ ಗುಡ್ಸೋದೈತೆ, ಮೈ ತೊಕ್ಕೋದೈತೆ, ಪೂಜೆ ಐತೆ. ಸರಿ ಅಮ್ಮ, ಏನು ಮಾಡತ್ತೀರ? ಹಂಗೆಲ್ಲ ಮಾಡಬಾರ್ದು ಬಿಡು. ಎಲ್ಲನೂ ತೊಳ್ಕೊಂಡು ನೋಡ್ರಿ, ಎಷ್ಟು ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ ಈಗ ಮನೆಯದು. ಅಣ್ದವ್ರಿಬ್ರು ಪೂಜಾನು ಮಾಡ್ಕೊಂಡ್ಬಿಟ್ರೆ. ಇದ್ರ ಮ್ಯಾಗ ಒಂದು ಬ್ಲಾಂಕೆಟ್ ಹಾಕಬೇಕು, ಈಗತ್ತಿ ಹಾಕ್ತೀನಿ ಸ್ನಾನ ಮಾಡ್ಕೊಂಡು ಬಂದು ಕೆಸಿನ. ಇಲ್ಲಿ ಕೆಲಸ ಮಾಡೋಕೆ ಹುಡುಗರು ಬಂದಾರ ನೋಡ್ರಿ. ಇವತ್ತಂದ್ರೆ ಅಳತಿ ತೊಗೊಂಡು ಹೋಗ್ತಾರತ್ತ. ನಾಳೆಗೆ ಬಂದಂದ್ರೆ ಎಲ್ಲ ಕೆಲಸ ಮಾಡ್ತೀನಿ ಅಂದಾರ ನೋಡ್ರಿ. ಈಗ ನೋಡ್ರಿ, ಈಗ ಮ್ಯಾಗಿನ ಅಳತಿ ತೊಗೊಲಕತ್ತಾರ ನೋಡ್ರಿ. ಇಷ್ಟು ಕಾಜಿನವ ಸುಮ್ಮ ಅವಾಗೇ ಮಾಡಕ್ಕೆ ನಿಂತ ಚಂದನತ್ತ ಸುಮ್ಮ ಪ್ಲಾಸ್ಟಿಕ್ ಹಾಕಿದ್ರೆ ಪಾಪ ಅವ್ರಿಗೂ ರೊಕ್ಕ ಏನು ಉಳಿತಿತ್ತು.
25 5 लिख दे, 25 5।
बेचारे वो भी कब से आए ना, रिपेयरिंग करवा करवा के ही दे रहे सारा कुछ, उनका भी बहुत नुकसान हो रहा है।
23 23 इंची।
ಇವ್ರಿಬ್ಬರದು ನೋಡ್ರಿ ಈಗ ಫೋನ್ ನೋಡೋದು. ನಿಮ್ಮ ಪಪ್ಪಾಗ ತೋರಿಸ್ತೀನಿ ಬೇಟ, ನಿಮ್ಮ ಪಪ್ಪ ಬರಲಿ, ನಿಮ್ಮ ಪಪ್ಪ ತೋರಿಸ್ತೀನಿ. ಅರೆ ಮಮ್ಮಿ, ಮಾಡ್ರಿ ನೀವು.
मम्मी देखा है.
ರೀ ನಮ್ಮ ತಂಗಿ ಮಗ ಜೊತೆ ಹೆಂಗೆ ಮಾತಾಡತ್ತಾರ ನೋಡ್ರಿ ಅವ್ರಿಬ್ರು ರೀ. 1.5 ಫುಟಿ ಅಂತಾರ ನೋಡ್ರಿ ಆಕಿ. ಚೋಡಾಪುರದವ್ರ ಅಲ್ರಿ.
<laughs>
ತಾರ್ ವಾತೆ ಸಾಂಬಡ್ರಿ ದನಿನ್ ಮಾತು ಕೇಳತ್ತಾಳತ್ತಕಿ ಕಿವಿಗೆ ಹಚ್ಕೊಂಡು.
नाम क्या था, भूल गया मैं।
उसका नाम भूल गया? उसकी मम्मी को पूछ।
इसका नाम क्या है? इसका ना 1.5 फुट का नाम क्या है?
<laughs>
वंशिका।
ವಂಶಿಕಾ ಅಂತ ಹೇಳೋಕಿ.
हेलो वंशिका। हेलो। हाँ, सुन रही है वो, बोल लीजिए, इसको समझ नहीं आ रहा।
ಹಾಂ.
लो बात करो।
ಈಗ ನಾವು ಊಟ ಮಾಡ್ಲಕತ್ತೀವಿ ಮೂರು ಮಂದಿ. ರಾತ್ರಿದೇ ಅದ ನೋಡ್ರಿ ಈಗ. ಮತ್ತೆ ಚಟ್ನಿ ಅದ, ಇನ್ನೊಂದು ಸ್ವಲ್ಪ ಎಗ್ ಕರಿದು, ಮತ್ತಂದ್ರೆ ಮಾವಿನ ಚಟ್ನಿ ಕುಟ್ಟಿದ್ವಲ್ಲ ಅದು ಅದ. ಇವ್ರಿಬ್ಬರದು ಅಣ್ಣದವ್ರದ್ದು ನೋಡ್ರಿ ಏನು ನಡ್ದದ. ಈಗ ಅನ್ನ ಅದ ನೋಡ್ರಿ. ಈಗ ಎಲ್ಲರೂ ಕಲ್ತು, ನಮ್ಮ ಎಲ್ಲರೂ ಅಂದ್ರೆ ನಾವು ಮೂರು ಮಂದಿ ಕಲ್ತು ಊಟ ಮಾಡೀವಿ. ನನ್ನ ಕೈಲಿ ಆಗಲ್ಲಾಗ್ಯದ, ಇಷ್ಟೇ ಮಾಡ್ಬೇಕಂದ್ರೆ ನಂಗೆ ಸಾಕು ಸಾಕೈತಿಲ್ಪ.
ಮಮ್ಮಿಗೆ ಬಿ ಕೈ ಬ್ಯಾನಿ ಆಗತ್ತದ, ಜ್ವರ ಬರ್ಲತ್ತವ ಅಂದ್ರೆ ಮಮ್ಮಿ ಬರ್ಲತ್ತವ.
ಇರ್ಲಿಲ್ಲ, ಮತ್ತು ಈಗ ಸಂಜೆಗೆ ಮತ್ತೆ ಏನರ ಮಾಡ್ತೀನಮ್ಮ. ಓಕೆ, ಹ್ಞೂ, ಈಗ ಊಟ ಮಾಡಮ್ಮ, ಈಗ ಇದೇ ಮಾಡಮ್ಮ ಎಲ್ಲರೂ. ಇದೀಗ ಊಟ ಮಾಡತ್ತೀವಿ ನೋಡ್ರಿ ನಾವು.
ನೋಡಿ, ಅದೀಗ ನಮ್ದು ಊಟ ಆಯ್ತು, ಮಮ್ಮಿದ್ ಬಿ ಊಟ ಆಯ್ತು. ತೊಳ್ತ ಮಮ್ಮಿ ತೊಳ್ತ ಈಗ ಗೋಲಿ ಮಮ್ಮಿ. ಈಗ ಮಮ್ಮಿ ಕುಡ್ದ ಗೋಲಿ.
ನೋಡ್ರಿ, ಅದೇ ಇದ್ದಿದೆ ಅನ್ನ ಸಾರ ಪಲ್ಯ ಅದೇ ಉಂಡೆವು, ಚಟ್ನಿ ಅದು ಉಂಡೆವು. ಸುಮ್ಮನೆ ಮತ್ತೇನು ಮಾಡಲಿಲ್ಲ. ನನಗೆ ಯಾಕೋ ಒಟ್ಟು ಕೈ ಕಾಲಲ್ಲಿ ಒಂದು ಸ್ವಲ್ಪ ಭಾಳ ಭಾಳ ಅಲ್ಲಕತ್ತಾವ, ಒಟ್ಟು ಇದು ಆಗಲಾಗ್ಯದ. ಈಗ ಸ್ವಲ್ಪ ಗೋಲಿ ತೊಗೊಂಡು ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ. ಇಬ್ರು ಹೋಮ್ವರ್ಕ್ ಮಾಡ್ತೀನಲ್ಲತ್ತಾರ ಅಣ್ಣದವರು. ಇಬ್ರು ಹೋಮ್ವರ್ಕ್ ಮಾಡಲಕ್ಕ ಸ್ವಲ್ಪ ಮನೆಗೆ ಫೋನ್ ಭೀ ಮಾಡೋದದ. ಒಂದಿಷ್ಟು ಮನೆಗೆ ಫೋನ್ ಮಾಡಿ ಮಾತಾಡ್ಕೋತೀನಿ. ನೋಡಮ್ರಿ ಏನು ಮಾಡ್ಬೇಕು ಏನೇನಿಲ್ಲ. ಕೈಯರೆ ಬಾ ಹೊಡ್ಲಿಕತ್ತದ ಒಂದ್ ಸ್ವಲ್ಪ.
ಮಮ್ಮಿ, ಇದು ఏంದ?
ಇದು ಅಲಸಂದಿ ಕಾಳು ಅಂತದ.
ಅಲಸಂದಿ ಕಾಳ.
ಅಲಸಂದಿ ಅಂತಾರೆ ಇದಕ್ಕ. ಲಂಬಾಣಿದಾಗ ಅಂದ್ರೆ ಕುಡ್ತಿ ಅಂತಾರ. ಹಿಂದಿದಾಗ ಇದಕ್ಕೆ ಏನಂತಾರ ನನಗೂ ಗೊತ್ತಿಲ್ಲ. ಇಂಗ್ಲೀಷ್ದಾಗ ಏನಂತಾರ ಅದು ನನಗೂ ಗೊತ್ತಿಲ್ಲ. ಇದೊಂದು ಜರ ಸಂಜೆಗೆ ಒಂದು ಜರ ಸ್ವಲ್ಪ ಸಾರು ಅನ್ನ ಮಾಡಿಬಿಡ್ತೀನಿ ರೀ. ನೆನ್ಕಿಸಿ ಇದಕ್ಕೆ ನೆನೆ ಇಡ್ಲಕತ್ತೀನಿ ನೋಡ್ರಿ. ಈಗ ಹಸನ್ ಮಾಡ್ಕೊಳತ್ತೀನಿ ಚಂದನತ್ತ. ಈಗ ಹಸನ್ ಮಾಡಿಕೊಂಡು ಇಟ್ಕೊಳ್ತೀನಿ.
ಬರಿ ಕರ್ನಾ ತಯಾರಾಗಿ ಕಡಿ. ಹಾಯ್.
ಈಗ ನೋಡ್ರಿ, ಇಬ್ರು ಕೆಲಸ ಮಾಡಕತ್ತಾರ. ಸ್ವಲ್ಪ ಗೋಲಿದು ತೊಗೊಂಡೇನಿ, ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಅವ್ರಿಬ್ರು ಮಾಡ್ಕೊಳ್ಳೋ ಕೆಲಸ. ಮತ್ತು ಚಿಕ್ಕಣ್ಣನಿಗೆ ಮಿಕ್ಕು ಅಣ್ಣಗೆ ಓದಿಸಕತ್ತಾನ ನೋಡ್ರಿ. ಜರ ಫೋನ್ ಮಾಡ್ತೀನಿ, ಮಾತಾಡೋ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಡ್ತೀನಿ. ಏ, ಇಬ್ರು ಚಾವ್ ಮಾಡ್ಬೇಡ ನೋಡ್ರಮ್ಮ, ಏನು ಹೇಳ್ತೀನಿ? ಹಾಂ, ಇಬ್ರು ಚಾವ್ ಮಾಡ್ಬೇಡ್ರ. ಈಗ ನೋಡ್ರಿ, ಸ್ವಲ್ಪ ಹೊತ್ತು ಎಲ್ಲರೂ ಮಕ್ಕೊಂಡ್ಬಿಟ್ಟಿದಾರೆ. ಓದ್ ಕೇಸಿಂದ ಆಟ ಆಡಿ ಸ್ವಲ್ಪ ಹೊತ್ತು ನನ್ನ ಜೊತೆನೇ ಮನ್ಕೊಂಡ್ರು. ಇನ್ನ ಈಗ ಎದ್ದಾರ, ಕೈಕಾಲು ಮುಖದೆಲ್ಲ ತಗೊಂಡು, ನಾನು ಕೈಕಾಲು ಮುಖ ತಗೊಂಡು ನಾನು ಫ್ರೆಶ್ ಆಗೀನಿ, ಇವರಿಗೂ ಫ್ರೆಶ್ ಮಾಡೀನಿ ರೀ. ಈಗ ಅವರಿಗೂ ಟ್ಯೂಷನ್ ಬಿಟ್ಟು ಬರ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ಟ್ಯೂಷನ್ ಮೇಡಮ್ ಬಾ ಅಂದ್ರೆ ಫೀಸ್ ಗೀಸ್ ಎಲ್ಲ ಕಟ್ಟಿನ ಮಾಡೀನಿ, ಅಂದ್ರೆ ಭೀ ಸುಮ್ಮ ಸ್ಕೂಲ್ ಸಲುವಾಗಿ ಬಾ ಅಂದ್ರೆ. ಸೊ ಈಗ ಅವ್ರ ಜೊತೆ ನಾನೀಗ ಹೋಗಿ ಬರ್ತೀನಿ ನೋಡ್ರಿ. ಮನೆ ಚಾವಿ ಹಾಕೊಮ್ಮಿ ಸ್ವಲ್ಪ ಏನಾರ ತರೋದಿತ್ತಂದು ತೊಗೊಂಬರ್ತೀನಿ, ಇಲ್ಲಾಂದ್ರೆ ಮನೆಗೆ ಬಂದ್ಬಿಡ್ತೀನಿ. ಅಲ್ಲಿ ಚಿಕ್ಕೋಣ ಒಂದು ದೋಸ್ತನ ಜೊತೆ ಹೊಂಟಾನ ಇವ, ಅಂದ್ರೆ ಈಗ ನನ್ನ ಜೊತೆ ಹೊಂಟಾನ ಇವ. ನಮಸ್ಕಾರ ಮಾಡಕತ್ತಾನ ನೋಡ್ರಿ ಈಗ ಗೋಮಾತಾಗ. ಈಗ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. हाय, कब? मैं इसीलिए आई, उनसे भी बात हो जाएगा करके। तुम कैसी हो? ನೋಡ್ರಿ, ನೀವೆಲ್ಲರೂ ಕೇಳ್ತಿದ್ರಿ ಭಾಬಿ ಎಲ್ಲಾರ, ಭಾಬಿ ಎಲ್ಲಾರ. ಸೊ ಫೈನಲಿ ಭಾಬಿ ಇಲ್ಹರ ನೋಡ್ರಿ. ಯಾಕಂದ್ರ ಬಾ ದಿನ ಇತ್ತು ಇಬ್ರು ಮೀಟ್ ಆಗಿದ್ದಿಲ್ಲ. ಬಂದಾಗ ಹಿಡಿದು ನನ್ಗ ಬಾ ಕೆಲಸ ಕೆಲಸ ಅಲ್ಲತ್ತಿ है ना भाभी? जब से आए, शिफ्टिंग का घर ही ढूंढ रहे ना, आपको भी पता है ना, इनसे ही पूछ रहे ना, जब से आए घर वर ढूंढना, उधर जाना इधर जाना, मेरे को बिल्कुल आना नहीं हो रहा था। तो आप सब लोग पूछ रहे थे ना, भाभी कहाँ है, भाभी कहाँ है। भाभी, सबको हाय बोल दो।
हाय।
हाँ, आप कैसे हो वो भी मतलब सब पूछ रहे हैं कि तुम्हारी भाभी कहाँ है, भाभी कहाँ है।
मैं बहुत अच्छी हूँ।
सब कमेंट में यार रोज एक दो कमेंट तो ऐसे पक्का रहते हैं कि भाभी कहाँ है, भाभी कहाँ है।
thank you so मच, आप लोग मुझे इतना मिस करते हो।
सच में, और पता है सबने आशीर्वाद भी दिया है।
ये भी बहुत टाइम के बाद आई है मुझसे मिलने।
सुनो।
जब मैंने इसको ऐसा मैसेज किया ना, मैंने कहा बुरा लगे तो लगे, जो लगे लगे, लेकिन मैं तो करूंगी इसको मैसेज।
देखो, मेरी तबीयत खराब थी, हॉस्पिटल भी गए थे ना, लेकिन भाभी को नहीं पता था मेरी तबीयत ठीक नहीं है करके। मैंने जो स्टेटस वगैरह डाले थे ना, वो देखा था। पता है भाभी, आपको सबने आशीर्वाद दिया है, सबने बोला कि जल्द से जल्द इनको बच्चा हो जाए, हम भी भगवान से मन्नत मांगे। सबने कमेंट में बोला है, सबने कमेंट में बोला है, प्रॉमिस, मजाक नहीं।
Thank you so much.
जिन जिन ने कमेंट किया है ना, उनके लिए thank you so much बोल रहे कि आपको जल्दी बच्चा हो जाए बोल रहे। हमने भी भगवान को मन्नत मांगा है कि जो भाभी है उनके लिए बच्चा हो जाए।
<laughs> Thank
देखो, मैं झूठ बोलूंगी तो वीडियो तो नहीं झूठ बोलेगा ना। And thank you so much ಎಲ್ಲರಿಗೂ. ಬಾಬಿಗೆ ಇಷ್ಟೊಂದು ವಿಶ್ ಮಾಡಿರಿ, ಇಷ್ಟೊಂದು ಪ್ರೀತಿ ತೋರಿಸ್ಲತ್ತೀರಿ. Thank you, thank you so much ಇಬ್ಬರ ಕಡೆ है ना, दोनों की तरफ से thank you.
Thank you so much.
Finally ಬಂದಿ ನೋಡ್ರಿ ಭಾಬಿ ಮನಿಗೆ. ನೋಡಿದ್ರಿ ಭಾಬಿಗೆ ಎಲ್ಲರೂ. ನೋಡ್ರಿ, ನಾ ಈಗ ಭಾಬಿ ಮನಿಗೆ ಬಂದಿ ನೋಡ್ರಿ. ಭಾಬಿ ಚಾ ಮಾಡ್ಯಾರ, ಬಿಸ್ಕಿಟ್ ಸ್ನ್ಯಾಕ್ಸ್ ಎಲ್ಲ ಕೊಟ್ಟಾರ. ಈಗ ಅಕ್ಕಿ ನಾ ಕಲ್ತ್ ಕೇಸಿಂದ ಚಾ ಕೊಡ್ಲಿಕತ್ತೀವಿ ನೋಡ್ರಿ. ನಾನು ಭಾಬಿ ಇಬ್ರು ಕಲ್ತ್ ಕೇಸಿಂದ ಚಾ ಕೊಡ್. गर्मी का घर में मैं भी तो कौन सा सूट पहन के घूमती हूँ, मैं भी तो शॉर्ट पहन के घूमती हूँ। तो ಈಗ ನಾ ಭಾಬಿ ಇಬ್ರು ಕಲ್ತ್ ಕೇಸೆ ಮಸ್ತ್ ಅನ್ನತ್ತ ಚಾ ಕುಡ್ಲಿಕತ್ತೀವಿ, ಹೌದೇ?
हाँ, मैं भी आज
ಫ್ರೆಂಡ್ ಟೈಮ್ ಸ್ಪೆಂಡ್ ಮಾಡ್ಲತ್ತೀವಿ, ಫುಲ್ ಫ್ರೆಂಡ್ಶಿಪ್ ಟೈಮ್ ಅಂತಾರ ಸ್ಪೆಂಡ್ ಮಾಡ್ಲಕತ್ತೀವಿ ನಾ ನಮ್ಮ ಭಾವಿ ಕಲ್ತ್ ಕೇಸಿನ.
ಈಗ ಮನೆ ಹೊಲ ನೋಡಿ, ಭಾವಿ ಬಲ್ಲೇ ಇದ್ದಿದ್ವಿ ನಾವು. ಸ್ವಲ್ಪ ಮಾತಾಡ್ಕೋತ ಕುಂತಿದ್ವಿ. ಎಷ್ಟು ದಿನ ಆಯ್ತು, ಒಂದು ತಿಂಗಳೈತು ನೀ ಬಂದು ನಮ್ಮ ಮನೆಗೆ ಬಂದಿಲ್ಲ ಅಂತ ಕೇಸಿನ ಸಿಟ್ಟು ಮಾಡತ್ರು. ಸುಮ್ಮನೆ 2 ತಾಸು ಕುಂತ ಕೇಸಿಂದ ಇವ್ರಿಗೆ ಕರ್ಕೊಂಡೀಗ ಮನೆಗೆ ಹೋಲತ್ರು.
ಮಮ್ಮಿ, ಬರೀ
ವರ್ಡ್ ಮೀನಿಂಗ್ ಅದ, ಯಾಕಾಗಲ್ತು ಮಾಡ್ಕೋ, ಓಕೆನಾ?
ಫ್ರೆಂಡ್ಸ್, ಮಮ್ಮಿಗೆ ಟಮಾಟ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡ್ಲತ್ತಾರ.
ಈಗ ಒಂದಿಷ್ಟು ಸಾರು ಪಾಣೆ ಹೊಡಿತೀನಿ ರೀ, ಮತ್ತು ಒಂದಿಷ್ಟು ಅನ್ನ ಮಾಡ್ಕೊಂಡರ್ ಸಂತೋಷ ಇರ್ಲಾಗ ಬಿಡು, ನಿನಗೆ ಆರಾಮಿಲ್ಲ ಎಲ್ಲಿ ಮಾಡ್ಕೋತೀನಿ ಅಂತ ಕೆಸನ ಇದಿಷ್ಟು ಮಾಡ್ಕೋತೀನಿ. ಇಲ್ಲಿಬ್ರು ಬ್ರೆಡ್ ಜಾಮ್ ತಿಂತೀನಿ ಅಂತಾರೆ. ಭಾವಿ ಮನ್ಯಾಗ ಬಿಸ್ಕಿಟ ಸ್ನ್ಯಾಕ್ಸ್ ಅದು ತಿಂದಂದ್ರೆ ಸುಮ್ಮನೆ ಬ್ರೆಡ್ ಜಾಮ್ ಕೊಡ್ತೀನಿ ಅವರಿಗೆ. ಮತ್ತು ನಾವು ಅಡುಗೆ ಆಗತನ ಟೈಮ್ ಆಗ್ತದ, ಅವ್ರು ಅದೇ ತಿಂತೀನಿ ಅಲ್ಲಕತ್ತಾರ, ಅದಿಷ್ಟು ಕೊಡ್ತೀನಿ ಅವರಿಗೆ. ಹಿಂಗೆ ಊಟ ಮಾಡಕ್ಕೆ ಉಳ್ಳಾಗಡ್ಡಿನೂ ಕೊಯ್ಕೊಂಡು ಬ್ಯಾಗಿನೂ ಕುದ್ದು ಏನು ನೋಡಿ ಬರ್ತೀನಿ, ಕುದ್ದನ್ನು ಬಡ ಬಡ ಪಾಣೆ ಹೊಡ್ಕೋತೀನಿ. ಬ್ರೆಡ್ ಜಾಮ್ ತಿಂದು ನೀವು ಇಬ್ರು ಪಟ ಪಟ ಕೆಲಸ ಮಾಡ್ಕೊರಮ್ಮ. ಏ ಈ ಬುಕ್ಸ್ ಎಲ್ಲ ಸ್ವಲ್ಪ.
ನೋಡ್ರಿ guys, ನಾವ್ ಈಗ ಟ್ಯೂಷನ್ ಬಂದಿದ್ವಿ. ಮಮ್ಮಿ ಸ್ವಲ್ಪ ಬ್ರೆಡ್ಡಿಗೆ ಬ್ರೆಡ್ ಮತ್ತು ಜಾಮ ನಮಗೆ ಕೊಡ್ಲತ್ತಾಳ.
ಅದೇ.
ಮತ್ತು ಆಯ್ ಜೊತೆ ಬಿ ಮಾತಾಡ್ಲತ್ತಾಳ ಮಮ್ಮಿ.
ನೋಡಮ್ರಿ ಇನ್ನ ಏನಾಗ್ತದ. ಇಲ್ಲ, ಏನ್ ಬ್ಯಾಡ ಅದು. ಅದ ಅದು ಮನಾರಿ.
ನೋಡ್ರಿ ಗಾಯ್ಸ್, ಸ್ಮೈಲಿ.
ಜೋಳದ ಹಿಟ್ಟೇನದ. ಈಗ ಇಬ್ರಿಗೆ ಬ್ರೆಡ್ ಜಾಮ ಹಚ್ಕೊಟ್ಟಿ ನೋಡಿದ್ರೆ, ಸಾಸ್ ಬ್ರೆಡ್ ತಿಂತಿಲ್ಲತ್ತಾರ ಇಬ್ರು, ಅವ್ರಿಗೆ ಅದು ಇಬ್ರಿಗೆ ಕೊಟ್ಟಿ ನೋಡ್ರಿ. ಈಗ ತಗೋತೀನ್ರಮ್ಮ ಇಬ್ರು. ಏ ತಗೋ ಚಿಕ್ಕು ಮಿಕ್ಕು. ಈಗ ಸಾರು ರೆಡಿ ಆಗ್ಯದ. ಮತ್ತಂದ್ರೆ ಉಳ್ಳಾಗಡ್ಡಿ ಹೊಳ್ಕೊಂಡಿನಿ, ಮತ್ತಂದ್ರೆ ಈಗ ಅನ್ನಕ್ಕೂ ಇಟ್ಬಿಟ್ಟು ನೋಡ್ರಿ. ಇಷ್ಟು ಚಂದ ಸಾಪ್ನು ಮಾಡ್ಕೊಂಡ್ಬಿಟ್ಟಿನಿ. ಈಗ ಮಸ್ತ್ ಅನ್ನತ್ತ. ಈಗ ಸಾರು ರೆಡಿ ಆಗ್ಯದ ನೋಡ್ರಿ. ಈಗ ಅನ್ನಕ್ಕೆ ಇಟ್ಟಿನಿ. ಇದು ಇಷ್ಟು ಅನ್ನ ಅಲ್ಲಿ. ಆಮೇಲೆ ನಾನು ನೋಡ್ರಿ, ಇಬ್ರು ಅಣ್ಣದವ್ರು ಒಂದು ಪ್ಯಾಕೆಟ್ ಬ್ರೆಡ್ನಾಗ ನನಗೆ ಒಂದು ಬ್ರೆಡ್ ಇಟ್ಟಾರ ನೋಡ್ರಿ ಇಬ್ರು ಕಲ್ತ್ ಕೆಸೇನ. ಅವ್ರು ತಿಂದಾರ, ಇರ್ಲಾಕ ಬಿಡು, ಮಕ್ಕಳು ತಿಂದ ತಿನ್ನಲಕ್ಕಂದು ಬಿಟ್ಟಿನಿ. ಇವಿಷ್ಟು ಭಾಂಡೆ ಅವ. ಈಗ ಊಟ ಮಾಡ್ತೀವಲ್ರಿ, ಒತ್ತಾಟೆ ಒಂದೇ ಸಲ ತಿಕ್ಕೋತೀನಿ ಸುಮ್ಮನೆ, ಯಾಕಂದ್ರೆ ಕೈನೂ ಬ್ಯಾನಿ ಆಗ್ತದಲ್ಲ, ಅದಕ್ಕೋಸ್ಕರ. ಅವಿಷ್ಟು ಆಲಿ ಊಟ ಅದು ಅಲ್ಲಿ. ನಮ್ಮ ಮನಾರ ಪ್ಲೇಟ್ಗಳು, ನಂಬಲ್ಲಿ ಪ್ಲೇಟ್ಗಳು ಏನು ಕಮ್ಮಿ ಇಲ್ಲ. ಈಗ ನೋಡ್ರಿ ಈಗ ಇಲ್ಲಿ ಇಬ್ರು ಅಣ್ಣದವ್ರಿಗೆ ಕೆಲಸ ಮಾಡಕತ್ತಾರ ನೋಡ್ರಿ. ಈಗ ಅವ್ರದ್ದು ಕೆಲಸ ನಡ್ದದ ಅಣ್ಣದವ್ರದ್ದು, ಇವ್ರ ಕೆಲಸ, ಇವ್ರ ಪಪ್ಪನೂ ಹೊಂಟಾರಂತ. ಈಗ ಅನ್ನ ಸಾರ ಉಳ್ಳಾಗಡ್ಡಿ ಎಲ್ಲ ರೆಡಿ ಆಗ್ಯದ. ಚಪಾತಿ ಒಂದು ಮಾಡಿಲ್ಲ, ಹಾಗಲಕಾಯಿ ಫ್ರೈ ಮಾಡಲಿ ಬೇಡ ಅಲ್ಲತ್ತದಿ. ನೋಡಮ್ಮಿನ ಏನೇನು ಆಗ್ತದ. ನಮ್ಮ ಅತ್ತಿ ಫೋನ್ ಮಾಡಿದ್ರು, ನಮ್ಮ ಅತ್ತೆ ಜೊತೆ ಮಾತಾಡಕತ್ತಿದ. ಯಾಕಂದ್ರೆ ನಮ್ಮ ತಮ್ಮವ್ರು ಹೊಂಟಾರ, ನಮ್ಮ ಹಳೆ ಅಲ್ರಿ, ಅವ್ರು ಹೊಂಟಾರ. ಸಾಮಾನದು ತೊಗೊಂಬರೋದ ಸ್ವಲ್ಪ ಅದು ಇದು, ಅದಕ್ಕೆ ಹೇಳಕತ್ತಿದ, ಅದು ಇದು ಏನೇನು ಬೇಕು ಏನೇನಿಲ್ಲ ಅಂತ ಕೆಸಿನ ಅದೇ ಮಾತಾಡಕೋತ ಕುಂತಿದ್ವಿ ನೋಡ್ರಿ ಇಷ್ಟೊತ್ತನ. ಅದ್ರ ಹತ್ತನ ಪಲ್ಯನೂ ಆಯ್ತು, ರೈಸ್ನು ಇಟ್ಟುಬಿಟ್ಟಿನ, ಎಲ್ಲ ಮಾಡ್ಕೊಂಡ್ಬಿಟ್ಟು ನೋಡ್ರಿ. ಈಗ ಅಣ್ಣದವ್ರು ಓದಕತ್ತಾರ, ಓದ್ಲಿ ಅವ್ರ ಪಪ್ಪನೂ ಹೊಂಟಾರಂತ.
फिर छुट्टी का टाइम हो गया था।
ಒಂದು ಮಾತು ಕೇಳ್ರಿ ನೀವು.
है।
ಅವ ಈಗ ಜಿದ್ದು ಮಾಡ್ಕೊಂಡನಂತ 100 ತನ 100 ವರ್ಡ್ಸ್ ಬರೀತಾನೆ ಈಗ ಅವ ಅಂತ ಕೆಸಿ.
ಬರ್ದು ಬಿಟ್ಟ.
ಬರ್ದು ಬಿಟ್ಟಿ.
ಈಗ ಸೊ ನೋಡಿ ಗಾಯ್ಸ್, ಕಾಣಿಸಲಾಗೆ ಬಂದ್ರೆ ಕಾಣಿಸಲ್ಲ ಅಂದ್ರೆ ಇವ ನಿಮಗೆ 100 ತನಕ ತೋರಿಸ್ತೀನಿ ಈಗ.
ಪೆನ್.
जेल पेन के रूप में बॉल पेन।
ಪೆನ್ ತಗೊಂಬಂದ.
ಇಲ್ಲಿ ನೋಡ್ರಿ ಗಾಯ್ಸ್, ಪೂರ ಪೂರ ಇವು ಎರಡು ಅಕ್ಷರ ಇವು ಬರೀ 100 100 100 ಏ.
ಸರಿ ಸರಿ, ಮಾಡ್ರ, ಜಲ್ದಿ ಜಲ್ದಿ ಮಾಡಿ ಕೆಲಸ ಐತಿ. ಪಪ್ಪ ಹೊಂಟ್ರೆ ಜಲ್ದಿ ಜಲ್ದಿ ಕೆಲಸ ಮಾಡ್ರಿ. ಈಗ ಪಪ್ಪ ಬಂದ್ರಪ್ಪ ಐತಿ, ಏನಿಲ್ಲ, ಫಟಾಫಟ್ ಊಟ ಮಾಡ್ಬೇಕು, ಮಕ್ಕೋ.
ನಂದು ಆಗ್ಯದ ಖರೆ ಬಿ, ನಾ ಸುಳ್ಳು ಅಲ್ಲಗನಿ.
ಅಂದ್ರು ಎಲ್ಲ ನೆನಪು ಮಾಡ್ಕೊ. ಮಾಡಿ ಮಾಡಿ, ಜಲ್ದಿ ಮಾಡಿ ಕೆಲಸ. ಅದು ಹೋಗ್ಯದ ಬಿಡು ಬಟನ್, ಅವೆಲ್ಲ ಕಿತ್ಕೊಂಡು ಹೋಗ್ಯಾವ. ಜಲ್ದಿ ಜಲ್ದಿ ಮಾಡಿಬ್ರು.
ए राजा जी, आहा, ए राजा जी घूम जाएगा। ए राजा जी, आहा, आहा, ए राजा जी, आहा, आहा, ए राजा जी घूम। गाइस, ನಾವು ಪಪ್ಪ
ए चुब्बे।
ಸೊ ನಾವೆಲ್ಲ ಪಪ್ಪ
देखो पापा, वो
ಅಂದ್ರೆ ನಾವು ಪಪ್ಪ ಮೇಲೆ ಒಂದು ಪ್ರ್ಯಾಂಕ್ ಮಾಡ್ಲತ್ತೀವಂತ.
ठीक है ना?
ಕಿ ಕಿ ಅಂತ ಪಪ್ಪ ಹೇಳ್ತಾನ.
मारना नहीं है पापा, बहुत बड़ा गिफ्ट है।
Okay, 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 okay.
मम्मा, हाथ हटाओ, हाथ हटाओ, हाथ हटाओ। अब वो हाथ हटाओ फोन वाला। अरे नीचे, ठीक है ना? फोन जैसे ही वो भी 1 2 3 देखो।
ಅಂಬಿಕಾ.
आप भी मजाक कर रहे थे, आपके सब प्रैंक। जल्दी आओ तो पता था।
ये सरप्राइज है।
मैंने बोला था ऐसे शुरू होता है अंबिका।
उसके आंखों में लग गई।
आंख में लगी लगी।
ರೀ, ಈಗ ನಾವು ಊಟ ಮಾಡ್ಲಕತ್ತೀವಿ ಎಲ್ಲರೂ ಕಲ್ತ್ ಕೇಸಿನ. ಮಸ್ತನ್ನತ್ ನೋಡ್ರಿ. ಈಗ ಇದು ಮಾಡಿನ, ಇದೇನು ಇದಿರ್ತದಲ್ರಿ, ಬ್ಯಾಳಿ ಅಲಸಂದಿ ಕಾಳು ಅಂತೀವಲ್ರಿ, ಅದರದ್ದು ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಿದ್ದೆ, ಒಂದಿಷ್ಟು ಕಾಳು ಕಳೆ ಇಟ್ಟೇನ್ರಿ. ಇದು ಭಾರಿ ಚಂದ ಇರ್ತದ, ಹುಳಿ ಹುಳಿ ಭಾರಿ ಮಸ್ತ್. ಟಮಾಟೆ ಉಳ್ಳಾಗಡ್ಡಿ ಹಾಕಿ ಪಾಣೆ ಹೊಡೆದೀನಿ. ಮತ್ತು ಬಿಸಿ ಬಿಸಿ ರೈಸ್ ಮತ್ತಂದ್ರೆ ಉಳ್ಳಾಗಡ್ಡಿ. ಇದು ಇವತ್ತಿನ ನಮ್ಮದು ಊಟ ಅದ ನೋಡ್ರಿ. ಇವ್ರಿಬ್ಬರದು ಎಷ್ಟು ನಾಟಕ ನಡ್ದದ ನೋಡ್ರಿ ಈಗ. ನೋಡ್ರಿ ಈಗ. ಈಗೇನು ಊಟಕ್ಕೆ ಬರ್ತೀರಿ, ಬರಲ್ಲ ನೀವಿಬ್ರು?
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಬಾಂಡೆ ತೊಳಿತಾಳ. ಅಲ್ಲಿ ಹ್ಯಾಂಗ್ ಇಟ್ಟಾಳ ನೋಡ್ರಿ ಮಮ್ಮಿ ಹೊರಗೆ ನೋಡ್ಲಕ್. ಈಗ ಮಮ್ಮಿ ಬಾಂಡೆ ತೊಳಿತಾಳ.
ಸಿಕ್ಕಾಪಟ್ಟೆ ಗರ್ಮಿ ಅದ. ಸುಮ್ಮ ಮಂಜಾಳಾದ್ರೆ ಭೀ ನಾನೇ ತಿಕ್ಬೇಕು, ಈಗ ಅದ್ರ ಭೀ ನಾನೇ ತಿಕ್ಬೇಕು. ಹಂಗೆ ಬಡ ಬಡ ಭಾಂಡೆ ತೊಳ್ಕೊತೀನಿ. ನಮ್ಮ ಚಿಕ್ಕಣ್ಣ ಅಂದ್ರೆ ಅದಿಷ್ಟು ಕಸ ಗುಡ್ಸ ಹಾಸಿಗೆ ಹಾಕ್ತಾನೆ ಈಗ.
नहीं।
ಅವ್ರ ಪಪ್ಪ ಫುಲ್ ಸುಸ್ತಾಗ್ಯದಂತ. ಅವ್ರ ಪಪ್ಪ ಊಟ ಮಾಡ್ಯಾರ. ಮಿಕ್ಕಣ ಕಾಲು ಹೊತ್ಕೊಂಡು ಕೂತ್ಕೊಂಡು ಅವ್ರದ್ದು. ನಾನು ಈಗ ಬಡ ಬಡ ಟೈಮ್ ಅಂದ್ರೆ 12 ಆಗ್ಯದ ನೋಡ್ರಿ.
ಆಯ್ತು, ಇಷ್ಟು ಬಾಂಡೆ ತಿಕ್ಕದೈತಂದ್ರೆ ಮತ್ತು ನಂದು ಎಲ್ಲ ಕೆಲಸಗಳು ಆಗ್ಬಿಡ್ತದೆ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಳಮೆ. ಯಾಕಂದ್ರೆ 4 ದಿನದ ಜೀವನ ಅದ, ಹೌದಿಲ್ಲ? ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀನಿ. ನಾನು ಗೋಲಿದು ತೊಗೊಂಡ್ ಕೇಸಿಂದ ಮಕ್ಕೋತೀನಿ ಈಗ ಮಕ್ಕೋ ಟೈಮ್ನಾಗ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.